ಮೈಕ್ ಟು ಮ್ಯಾಮ್ ಆಲ್ಸೋ ಯಾ ಫಸ್ಟ್ ಡೇಸ್ ಡೇ ಬೈಕ್ ಚೇಸ್ ತೆಗೀತಾ ಇದ್ದೇ ಪ್ರಲಿಲ್ಲ ನಾನೇ ಚೇಜು ಶೂಟ್ ಮಾಡ್ತಾ ಇದ್ದೆ ನಾನೇ ಫೈಟ್ ಶೂಟ್ ಮಾಡ್ತಾ ಇದ್ದೆ ನಾನೇ ಡೂಪ್ ಇಲ್ಲ ಡೂಪ್ ಇಲ್ಲ ಏನಿಲ್ಲ ನಾನೇ ಕೂರ್ಸ್ಕೊಂಡು ಬೈಕ್ ಕೋಲಾರ ಎಲ್ಲ ಸುತ್ತ ಬೆಟ್ಟಲ್ಲಿ ಇಳಿದ ಹತ್ತುತ್ತಾ ಇದ್ದೀನಿ ಇವ್ಳಿಗೆ ಯಾರು ಡೂಪು ಇಲ್ವಾ ಪಿಕ್ಚರ್ ಅಲ್ಲಿ ಫೈಟ್ ಮಾಸ್ಟ್ ಇಲ್ವಾ ಎಲ್ಲ ಇವನೇ ತೆಗಿತಾ ಇದನ್ನೋ ಫೀಲಿಂಗ್ ಇವರಿಗೆ ಮೂರು ದಿವಸ ಆದಮೇಲೆ ಕೇಳಿದ್ರು ಎ ಪಿಕ್ಚರ್ ಮೇಲೆ ಫೈಟ್ ಮಸ್ಟ್ ನೀ ಡೂಪ್ ನೀ ಮೇರಲ್ಲಿ ಬಿ ಡೂಪ್ ನೇ ನೀ ಅವಾಗ ಕೇಳಿದ್ ಒಂದೇ ಆರ್ ಯು ಸೇಫ್ ಆರ್ ರಿಲ್ಯಾಕ್ಸ್ ಐ ಆಮ್ ಸೇಫ್ ಯು ಐ ಫೀಲಿಂಗ್ ದೆನ್ ವಾಟ್ ಇಸ್ ಅ ಪ್ರಾಬ್ಲಮ್ ಅಂದೆ ಅಲ್ಲಿಂದ ಸ್ಟಾರ್ಟ್ ಆಯಿತು ಜರ್ನಿ ಆ್ಯಂಡ್ ಇಟ್ ವಂಡರ್ಫುಲ್ ಹುಡುಗಿಯವರು ಆ್ಯಂಡ್ ವೆರಿ ಏನಂದ್ರೆ ಈಗ ನಮ್ಮನ್ನ ಕೂಡ ಕರೆಕ್ಟ್ಸ್ ಇನ್ನು ಕಂಪ್ಲೇಂಟ್ ಮಾಡಿಲ್ಲ ಅವರು ಕಂಪ್ಲೇಂಟ್ ಶಿ ವಾಸ್ ವನ್ ಫಸ್ಟ್ ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿದ್ರು ನನಗೆ ಯು ವೇರ್ ಕಾಂಟ್ಯಾಕ್ಟ್ ಲೆನ್ಸ್ ಫ್ರಮ್ ನೋ ಒನ್ ವೆಟ್ಸ್ ಅಂತ ಹೇಳಿ ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿ ಸೆಕೆಂಡ್ ನಾವು ಸ್ವಿಟ್ಜರ್ಲೆಂಡ್ ಅಲ್ಲಿ ಸ್ಯಾರಿ ಹಾಕಬೇಕು ಅಂದಾಗ ಡೋಂಟ್ ವೇರ್ ನಾರ್ಮಲ್ ಸ್ಯಾರಿ ವೇರಿ ಸಮ್ಥಿಂಗ್ ಎಲ್ಸ್ ಬೇರೆ ತರ ಬಿಡುವಂತ ತಕ್ಷಣ ಕಾರ್ ಇಂದನೆ ಹೋಗಿ ಬೇರೆ ತರ ಉಟ್ಕೊಂಡು ಸೀರೆ ಬಂದು ಸಾಂಗ್ ಸ್ಟಾರ್ಟ್ ಮಾಡಿದ್ರು very very jo daga you have a lot of love and lot of friendship and uh, lot of uh, sporty she'll be pushing you yes charged up she's always charged up and that smile is always attractive and uh, destructive also sometimes <laughs> i i, I. <laughs>